ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ತೆಲುಗು ಮೂಲದಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ 10ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ಲೋಕ 31. ಶಿವನಿಂದ ಏರ್ಪಾಡಾದ 64 ಚತುಷ್ಷಷ್ಟಿ ತಂತ್ರಗಳು ಕೇವಲ ತಂತ್ರಗಳು ಮಾತ್ರವೇ, ಶ್ರೀವಿದ್ಯೆಯೊಂದೇ ಮೋಕ್ಷ ಸಾಧನೆ ಎಂಬುದನ್ನು ನಿರೂಪಿಸುವ 31ನೆಯ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಚತುಷ್ಷಷ್ಟ್ಯಾ ತಂತ್ರೈಃ ಸಕಲಮತಿಸಂಧಾಯ ಭುವನಂ ಸ್ಥಿತಸತ್ಸತ್ಸಿದ್ಧಿಃ ಪ್ರಸವಪರತಂತ್ರೈಃ ಪಶುಪತಿ ಪುನಸ್ತ್ವನಿರ್ಬಂಧ ಅಖಿಲಪುರುಷಾರ್ಥೈಕಘಟನ ಸ್ವತಂತ್ರಂತೆ ತಂತ್ರಂ ಕ್ಷಿತಿತಲಮವಾತೀತ ರದಿದಂ.
ಅರ್ಥ: ಹೇ ಜಗನ್ಮಾತಾ ಭಗವತಿ, ನಿನ್ನ ಪತಿಯಾದ ಪಶುಪತಿ 64 ವಿಧವಾದ ಶಂಬರ ತಂತ್ರಗಳನ್ನು ಭೂಲೋಕದಲ್ಲಿ ಪ್ರವೇಶ ಮಾಡಿಸಿದ. ಸಕಲ ಸಿದ್ಧಿಪ್ರದಾಯಕಗಳು, ಪ್ರಾಪಂಚಿಕ ಅಂದರೆ ಐಹಿಕ ಫಲದಾಯಕಗಳು ಆದ ಆ ತಂತ್ರಗಳ ಮೂಲಕ ಸಮಸ್ತ ಪ್ರಪಂಚವನ್ನು ಮೋಹಗೊಳ್ಳುವಂತೆ ಮಾಡಿ ಸುಮ್ಮನೆ ಕುಳಿತ. ಮತ್ತೆ ನಿನ್ನ ನಿರ್ಬಂಧಗಳಿಂದ ಅಂದರೆ ನಿನ್ನ ಬಲವತ್ತರವಾದ ಕೋರಿಕೆಗಳಿಂದ ಧರ್ಮಾರ್ಥ ಕಾಮ ಮೋಕ್ಷಗಳೆನ್ನುವ ಪುರುಷಾರ್ಥಗಳನ್ನು ಪ್ರಸಾದಿಸಬಲ್ಲ ನಿನ್ನ ತಂತ್ರವನ್ನು ಅಂದರೆ ಶ್ರೀವಿದ್ಯಾ ತಂತ್ರವನ್ನು ಈ ಲೋಕಕ್ಕೆ ಪ್ರಸಾದಿಸಿದ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಶಿವಪ್ರಸಾದವಾದ 64 ತಂತ್ರಗಳನ್ನು ಅವುಗಳನ್ನು ಮೀರಿಸಿದ ಅಮ್ಮನವರ ಶ್ರೀವಿದ್ಯಾ ತಂತ್ರ ಮಹಾತ್ಮ್ಯವನ್ನು ಕುರಿತು ಹೇಳುತ್ತಿದ್ದಾರೆ. ಪಾರ್ವತಿ ಪರಮಶಿವನನ್ನು ಒಂದೊಂದು ಸಂದೇಹ, ವ್ರತವಿಧಾನ, ಪೂಜಾವಿಧಾನಗಳನ್ನು ಕುರಿತು ಪರಿಪ್ರಶ್ನೆ ಮಾಡುತ್ತಿದ್ದಾಳೆ. ಮಾಡಲು ಬೇರೆ ಕೆಲಸವಿಲ್ಲವೆಂದು ಕೂತು ಕೇಳಿದ ಪ್ರಶ್ನೆಗಳಲ್ಲ ಅವು. ಅನ್ಯೋನ್ಯ ದಂಪತಿಗಳಾದ ಅವರಿಬ್ಬರೂ ಆಧ್ಯಾತ್ಮಿಕವಾಗಿಯೂ ಒಂದೇ ಅತ್ಯುನ್ನತ ಸ್ಥಾಯಿಯಲ್ಲಿರುವ ಯೋಗ ಸ್ಥಿತರು. ಪಾರ್ವತಿ ಪರಮೇಶ್ವರನನ್ನು ಕೇಳುವ ಪ್ರಶ್ನೆಗಳೆಲ್ಲ ಆಧ್ಯಾತ್ಮಿಕವಾದಂತಹವು. ಅವೆಲ್ಲವನ್ನು ಪರಮಶಿವ ಅಷ್ಟೇ ಸ್ಥಿರಚಿತ್ತದಿಂದ ಯೋಗ ಮಾರ್ಗದರ್ಶಕನಾಗಿ ಉತ್ತರಿಸುತ್ತಾನೆ. ಹಾಗೆ ಪ್ರಪಂಚಕ್ಕೆ ಅನೇಕ ವ್ರತಗಳು, ಪೂಜಾ ವಿಧಾನಗಳು, ಧ್ಯಾನ ಪದ್ಧತಿಗಳು, ಮಂತ್ರಗಳು, ಮಂತ್ರ ಜಪಾನುಷ್ಠಾನ ವಿಧಾನಗಳನ್ನು ಕೊಟ್ಟರು ಆ ಜಗನ್ಮಾತೆ ಜಗತ್ಪಿತರಿಬ್ಬರು.
ಈ ಪ್ರಪಂಚದಲ್ಲಿ ತಮ್ಮ ಲೀಲೆಯಿಂದ ಜನಿಸಿದ ಮಾನವ ಕೋಟಿಗೆಲ್ಲ ಮತ್ತೆ ಮೋಕ್ಷ ಮಾರ್ಗ ತೋರಬೇಕೆಂಬ ತಪನದಿಂದಲೇ ಉಂಟಾದವು ಆ ಪ್ರಶ್ನೆಗಳು, ಉತ್ತರಗಳು. ಹಾಗೆ ಈಶ್ವರ ಪಾರ್ವತಿಗೆ 64 ತಂತ್ರಗಳನ್ನು ಕುರಿತು ಪೂಜಾ ವಿಧಾನಗಳನ್ನು ಬೋಧಿಸಿದ. ಅವು ಪ್ರಪಂಚದಲ್ಲೆಲ್ಲ ವ್ಯಾಪಕವಾದವು. ತಂತ್ರವೆಂದರೆ ಸರಿಯಾದ ರೀತಿಯಲ್ಲಿ ಮಾಡುವ ಕೆಲಸ, ಆಚರಿಸುವ ಕೆಲಸ ಎಂದು ಅರ್ಥವೇ ವಿನಃ ಕಾಪಾಲಿಕರು, ವಾಮಾಚಾರರುಗಳಂತಹ ಕೆಲವರು ತಮ್ಮ ಸ್ವಾರ್ಥ ಪ್ರಯೋಜನಗಳಿಗೆ, ಸಿದ್ಧಿಗಳಿಗೆ ನರಬಲಿಗಳು, ಜಂತುಬಲಿಗಳ ಸ್ಥಾಯಿಗೆ ಇಳಿಸಿರುವಂತಹುದಲ್ಲ. ಅವರು ತಂತ್ರವೆಂದರೆ ಮೋಸವೆಂದೂ ಒಂದಾನೊಂದು ಸ್ವಾರ್ಥಪೂರಿತವಾದ ಪೂಜಾ ವಿಧಾನವೆಂದು ಹೇಳುವ ಸ್ಥಿತಿಗೆ ತಂದಿಟ್ಟಿದ್ದಾರೆ. ತಾಂತ್ರಿಕ ವಿದ್ಯಾ ಗ್ರಂಥಗಳಲ್ಲಿ ಈ ತಂತ್ರಗಳ ವಿವರಗಳು, ಅವುಗಳಿಂದ ಪಡೆಯಬಲ್ಲ ಇಂದ್ರಜಾಲಾದಿ ವಿದ್ಯಾ ವಿವರಗಳು ಇದೆ. ಈ ತಂತ್ರ ವಿದ್ಯೆಗಳು ಸಾಧಕರನ್ನು ಮೋಕ್ಷ ಮಾರ್ಗದಲ್ಲಿ ನಿಲ್ಲಿಸುವುದಿಲ್ಲ. ಹಾಗಿದ್ದರೆ ಈಶ್ವರನೇತಕ್ಕೆ ಅವುಗಳನ್ನು ಪ್ರಚುರಪಡಿಸಿದ? ಈ ಕಾಲದ ಉದಾಹರಣೆಯೊಂದನ್ನು ನೋಡೋಣ. ರಿಬೇಟ್ ಎಂದು, ಅಂದರೆ ಒಂದು ಕೊಂಡರೆ ಮತ್ತೊಂದು ಉಚಿತ ಎಂದು ಪ್ರಕಟಣೆಗಳು, ಪ್ರಚಾರಗಳು ಪೇಪರ್, ಟಿವಿಯಂತಹ ಮಾಧ್ಯಮಗಳಲ್ಲಿ ದಿನನಿತ್ಯ ನೋಡುತ್ತಿರುತ್ತೇವೆ. 1000 ರೂಪಾಯಿಯ ಸೀರೆ ಕೇವಲ 250 ರೂಪಾಯಿ, 4 ಕಿಲೋ ಡಿಟರ್ಜೆಂಟ್ ಕೊಂಡರೆ ಒಂದು ಪ್ಲಾಸ್ಟಿಕ್ ಡಬ್ಬ ಉಚಿತ, 10 ಪೆನ್ಸಿಲ್ ಕೊಂಡರೆ ಒಂದು ರಬ್ಬರ್ ಉಚಿತ ಇತ್ಯಾದಿ ಇತ್ಯಾದಿ ಪ್ರಕಟಣೆಗಳನ್ನು ಕೊಡುತ್ತಲೇ ಇರುತ್ತಾರೆ ವ್ಯಾಪಾರಿಗಳು. ಈ ಉಚಿತ ರಿಬೇಟುಗಳ ಆಕರ್ಷಣೆ, ಆಸೆ ಅಷ್ಟಿಷ್ಟಲ್ಲ. ಹಳೆಯ ಮಾಲನ್ನು ಈ ಉಚಿತಗಳೊಡನೆ ಸೇರಿಸಿ ಬೆಲೆಯಿಟ್ಟು ಮಾರುವುದೇ ಅವರ ಉದ್ದೇಶ. ಉಚಿತವಾಗಿ ದೊರೆಯುತ್ತದೆ ಎನ್ನುವ ದುರಾಸೆ ನಮ್ಮದು. 1000 ರೂಪಾಯಿ ಬೆಲೆಯ ಸೀರೆ 250 ರೂಪಾಯಿಗೆ ಕೊಡಲು ಸಾಧ್ಯವೇ? ಹಾಗಿದ್ದರೆ ಬಣ್ಣ ಹೋಗುವುದಿಲ್ಲವೇ, ಡ್ಯಾಮೇಜ್ ಇಲ್ಲವೇ ಎಂದು ಹತ್ತಾರು ಪ್ರಶ್ನೆ ಕೇಳಿ ಒಂದು ಸೀರೆಗೆ ಇನ್ನೊಂದು ಉಚಿತವೇ ಎಂದು ಪೀಡಿಸಿ ನಾವು ಅಂತಹುದನ್ನು ಕೊಳ್ಳುತ್ತಲೇ ಇರುತ್ತೇವೆ. ನಮ್ಮ ದುರಾಸೆಯನ್ನು, ಪ್ರಲೋಭಗಳನ್ನು ತಾನು ಕ್ಯಾಶ್ ಮಾಡಿಕೊಳ್ಳುವ ಬುದ್ಧಿವಂತಿಕೆಯೇ ಇವುಗಳ ಮಧ್ಯೆ ನಡೆಯುವ ನಾಟಕವೇ, ಸಂಭಾಷಣಾ ಕ್ರಿಯೆಗಳೇ ವ್ಯಾಪಾರಿಗೆ ತಂತ್ರ, ಮೋಹಗೊಳಿಸುವ, ಭ್ರಾಂತಿಗೀಡು ಮಾಡುವ ತಂತ್ರ. ಹಾಗೆಯೇ ಈಶ್ವರ ತಂತ್ರಗಳು ಈಶ್ವರನೇನೋ ಸದುದ್ದೇಶದಿಂದಲೇ ಪ್ರಚಾರಗೊಳಿಸಿದ. ಆದರೆ ಸಾಧಕರಲ್ಲಿನ ಪ್ರಲೋಭ ಮನಸ್ತತ್ವ, ದುರಾಸೆ ಅವರನ್ನು ಕೇವಲ ತಂತ್ರಗಳಿಗೆ ಪರಿಮಿತಿಗೊಳಿಸಿ ಮೋಕ್ಷ ಪಥದಲ್ಲಿ ಮುಂದುವರಿಯಲು ಬಿಡುವುದಿಲ್ಲ. ಅದೇ ನಿಜ. ಆ ಸ್ವಾಮಿಗೂ ಸ್ವಾನುಭವಗಳಿವೆ, ಅವನ ಬಾಧೆಗಳು ಅವನಿಗೆ. ಕೋಟಿ ಕೋಟಿ ಜನ ತಪಸ್ಸು ಮಾಡಿದರೆ ಯಾವನೋ ಒಬ್ಬ ಮಾತ್ರ ಸಾಯುಜ್ಯ ಮುಕ್ತಿ ಕೋರುತ್ತಾನೆ. ಮಿಕ್ಕೆಲ್ಲರೂ ತಮ್ಮ ಇಷ್ಟಗಳ ಕೋರಿಕೆಗಳ ಪಟ್ಟಿ ಓದುತ್ತಾರೆ. ತ್ರಿಲೋಕಾಧಿಕಾರದಿಂದ ಹಿಡಿದು ಚಿರಂಜೀವತ್ವದವರೆಗೆ ಕೋರಿಕೆಗಳ ಗುಂಪೆಯು ಅವರದು. ಇವರಿಗೆ ಮೋಕ್ಷದ ಹಿರಿಮೆ, ಜನನ ಮರಣಗಳಿಲ್ಲದ ಪರಂಧಾಮವಾಸದಲ್ಲಿನ ಸ್ವಾತ್ಮಾನಂದ ಸ್ಥಿತಿ, ಎಷ್ಟು ವಿವರಿಸಿದರೂ ತಿಳಿಯುವುದಿಲ್ಲ, ಕೇಳುವುದಿಲ್ಲ. ಇಂತಹ ತಾಮಸ ರಾಜಸ ವೃತ್ತಿಯುಳ್ಳವರಿಗೆ ಆ ತಂತ್ರಗಳು 64 ತಂತ್ರಗಳೇ ಸರಿಯಾದವು. ಅವುಗಳ ಸಾಧನೆಯಿಂದ ಕೆಲವು ದಿವ್ಯ ಶಕ್ತಿಗಳನ್ನು ಪಡೆದು ಅವುಗಳನ್ನು ಪ್ರದರ್ಶನ ಮಾಡುತ್ತಾ ಇತರರನ್ನು ಹಿಂಸೆ ಮಾಡಿ ಮತ್ತೆ ಮತ್ತೆ ಆ ಪಾಪ ಫಲಗಳನ್ನು ಅನುಭವಿಸಲು ಜನನ ಮರಣ ಚಕ್ರದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಿರುತ್ತಾರೆ. ಅವರಿಗೆ ಅದೇ ಸರಿಯಾದದ್ದು. ಆದರೆ ಕಾಲಕ್ರಮೇಣ ಆದದ್ದಾದರೂ ಏನು? ಪಂಡಿತರು, ಶಾಸ್ತ್ರವಿದ್ಯಾ ಪಾರಂಗತರು, ಸಾತ್ವಿಕರು ಆದ ಸಾಧಕರೂ ಸಹ ಈ ತಂತ್ರ ವಿದ್ಯೆಗಳಿಂದ ಆಕರ್ಷಿತರಾಗಲು ಪ್ರಾರಂಭವಾಯಿತು. ಈಶ್ವರ ತಂತ್ರವಿದ್ಯೆಗಳನ್ನು ಭೂಮಿಯ ಮೇಲೆ ಬಿಟ್ಟು ತನ್ನ ಭಾರ ತಗ್ಗಿಸಿಕೊಂಡು ಸಮಾಧಿ ಸ್ಥಿತಿಯಲ್ಲಿ ಕುಳಿತು ಬಿಟ್ಟ. ಇನ್ನು ಲೋಕದಲ್ಲಿ ಪಾಮರ ಪಂಡಿತರೆಲ್ಲ ತಂತ್ರ ವಿದ್ಯೆಗಳಿಂದ ನಿಧಿ ನಿಕ್ಷೇಪಗಳ ಆಸೆ ನಿರಾಸೆಗಳಲ್ಲಿ, ಸಿದ್ಧಿಗಳ ಪ್ರಲೋಭದಲ್ಲಿ, ಸ್ವಾರ್ಥ ಪ್ರಯೋಜನಗಳಲ್ಲಿ ಇತರರನ್ನು ಪೂಜೆ ಎನ್ನುವ ಹೆಸರಿನಿಂದ ವಂಚಿಸುವ ಸ್ಥಿತಿಗೆ ಇಳಿ ಜಾರಿದರು. ಜಗನ್ಮಾತೆಯಾದ ಪಾರ್ವತಿಯ ಹೃದಯ ಮಾತೃಹೃದಯ ಇಂತಹ ಪರಿಸ್ಥಿತಿಯನ್ನು ನೋಡಿ ಕಲವರಗೊಂಡಿತು. ಈಶ್ವರನನ್ನು ಕುರಿತು ತಪಸ್ಸು ಮಾಡಿ ಕೋರಬಾರದ ಕೋರಿಕೆಗಳನ್ನು ಕೋರುವ ತಾಮಸರಾದ ರಾಕ್ಷಸರಿಗೆ ಈ ತಂತ್ರಗಳೇ ಶರಣ್ಯ. ಅದು ಸರಿ. ಆದರೆ ಸಾತ್ವಿಕರಾದ ಭಕ್ತರು ಮೋಕ್ಷಾಪೇಕ್ಷೆಯಿಂದ ತಂತ್ರ ಸಾಧನೆ ಪ್ರಾರಂಭಿಸಿ ಮಧ್ಯದಲ್ಲಿ ಆ ತಂತ್ರ ಪ್ರಭಾವ ಸಿದ್ಧಿಗಳಿಂದ ಶಕ್ತಿಗಳ ಬಲೆಗೆ ಸಿಕ್ಕಿ ಮೋಕ್ಷ ಮಾರ್ಗದಿಂದ ಪತನವಾಗುವುದು ಆ ತಾಯಿಯ ಹೃದಯ ಸಹಿಸಲಾರದೆ ಹೋಯಿತು. ಅದಕ್ಕೆ ಆಕೆ ಮತ್ತೆ ಮತ್ತೆ ಈಶ್ವರನನ್ನು ಈ ತಂತ್ರಗಳಿಗೆ ಅತೀತವಾದ ಸ್ಮರಣ, ಜಪ, ಧ್ಯಾನ, ಸ್ತೋತ್ರ ಮಾತ್ರದಿಂದ ಸಾಧು ಸಜ್ಜನರಿಗೆ, ಸಾತ್ವಿಕ ಭಕ್ತರಿಗೆ ಮೋಕ್ಷ ಪ್ರಸಾದಿಸುವ ಒಂದು ದಿವ್ಯ ವಿದ್ಯೆಯನ್ನು ಆವಿಷ್ಕರಿಸೆಂದು ಕೋರತು ಸಾಗಿದಳು. ಅದು ಆಕೆಗಾಗಿ ಅಲ್ಲ, ಜಗತ್ತಿನ ಹಿತಕ್ಕಾಗಿ. ಅದು ಜಗನ್ಮಾತೆಯ ಹೃದಯ. ಹಾಗೆ ಆಕೆ ಕೋರಿ ಕೋರಿ ಜಗತ್ಪಿತನನ್ನು ಒಪ್ಪಿಸಿದಳು. ಮಹಾಶಕ್ತಿ ನಿಲಯ ವಿಶೃಂಖಲ ಪ್ರವಾಹ ಈ ತಂತ್ರಗಳಾದರೆ ಆ ಮಹಾಶಕ್ತಿಯನ್ನು ಒಂದು ಕ್ರಮ ಮಾರ್ಗದಲ್ಲಿ ನಡೆಸುವ ನದಿ ಗಮನದಂತಿರುವುದು ಆ ಹೊಸ ವಿದ್ಯೆ. ಅದೇ ಶ್ರೀವಿದ್ಯೆ, ಅಮ್ಮನವರ ವಿದ್ಯೆ, ಅಮ್ಮನವರ ತಂತ್ರ. ಶ್ರೀಚಕ್ರ, ಶ್ರೀಚಕ್ರಾರ್ಚನೆ ಶ್ರೀವಿದ್ಯೆಯಾಗಿ ಈಶ್ವರನ ಹೃದಯದೊಳಗಿಂದ ರೂಪುಗೊಂಡು ಅಮ್ಮನವರಿಗೆ ಬೋಧಿಸಲ್ಪಟ್ಟು ಭೂಲೋಕದಲ್ಲಿ ಆವಿಷ್ಕಾರವಾಯಿತು. ಆ ಜಗನ್ಮಾತೆಯ ಕರುಣೆಯಿಂದ ಅಮ್ಮನವರ ಕಿವಿಯ ತಾಟಂಕಗಳಾಗಿ ಕೂಡ ಆ ಶ್ರೀವಿದ್ಯಾ ಸ್ವರೂಪ ಶ್ರೀಚಕ್ರವನ್ನೇ ತೊಡಿಸಿದ ಪರಮಶಿವ. ಇದು ಸಾಧಕರನ್ನು ಮೋಹ ಭ್ರಾಂತಿಗಳಿಗೆ ಗುರಿಪಡಿಸುವುದಿಲ್ಲ. ಸರ್ವರ ಕೋರಿಕೆಗಳನ್ನು ಸಾಧಕರಿಗೆ ಶ್ರೇಯಸ್ಕರವಾದದ್ದನ್ನು ಮಾತ್ರ ತೀರಿಸುವಂತಹ, ಅಂದರೆ ಸರ್ವರ ಕೋರಿಕೆಗಳನ್ನೂ ತೀರಿಸುವ ವಿದ್ಯೆ. ಆದರೆ ಅದು ಸಾಧಕರಿಗೆ ಶ್ರೇಯಸ್ಕರವಾಗಿರಬೇಕು, ಅಂತಹದ್ದನ್ನು ಮಾತ್ರ ತೀರಿಸುವಂತಹ ವಿದ್ಯೆ. ಅಗತ್ಯವಿರುವಷ್ಟು ಭೋಗ ಮೋಕ್ಷವನ್ನು ಪ್ರಸಾದಿಸುತ್ತದೆ. ಅದೇ ಶ್ರೀವಿದ್ಯೆ.
ಇಷ್ಟು ವಿವರಗಳನ್ನು ಶ್ರೀ ಶಂಕರರು ಈ ಸಣ್ಣ 31ನೆಯ ಶ್ಲೋಕದಲ್ಲಿ ಅಡಗಿಸಿ ನಮಗೆ ತಮ್ಮ ಅನುಗ್ರಹವಾಗಿ ಕೊಟ್ಟಿದ್ದಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.